ಈಗ ಮಾಡ್ಕೊಂಡು ಹೋಗ್ಬೇಕಾಗೈತಿ. ರಾಮನ ನಾಮ ಎಷ್ಟು ಪವಿತ್ರ ಐತಿ ಅಂತ ಕೇಳಿದ್ರೆ ಅದು ಹೇಳಲಿಕ್ಕಾಗಂಗಿಲ್ಲ, ಅದಕ್ಕೆ ಅಳತಿನೇ ಇಲ್ಲ. ಏಕೋಚಿತ್ತ ರಾಮನ ಹೆಂಡತಿ ಸೀತನ ರಾವಣ ಒಯ್ದಾಗ ಹನುಮಂತ, ರಾಮನ ಪರಮ ಭಕ್ತ ಹನುಮಂತ, ಹನುಮಂತನ ಸೈನ್ಯ ಕೂಡಿ ಸೇತುವೆ ಕಟ್ಟಬೇಕಾಗಿತ್ತು. ಸೇತುವೆ ಕಟ್ಟಬೇಕಾಗಿತ್ತು. ಸೇತುವೆ ಕಟ್ಟಬೇಕಾದ್ರೆ ಹನುಮಂತ ತನ್ನ ಸೈನ್ಯ ಎಲ್ಲ ಕೂಡಿಸಿಕೊಂಡು ದೊಡ್ಡ ದೊಡ್ಡ ಕಲ್ಲುಗಳನ್ನು, ಬಂಡಿಗಲ್ಲನ್ನು ಒಯ್ದು ಸೇತುವೆದೊಳಗೆ ಒಗಿತಿದ್ದ. ಹ್ಯಾಂಗ ಒಗಿತಿದ್ದ ಅಂತ ಕೇಳಿದರೆ, ಆ ಕಲ್ಲಿನ ಮೇಲೆ ಶ್ರೀರಾಮ ಅಂತೇಳಿ ಹೆಸರು ಬರೆಯೋದು, ಆ ಕಲ್ಲು ಎತ್ತುಕೊಂಡು ಒಯ್ದು ಆ ಸೇತುವೆದೊಳಗೆ ಒಗದ್ರೆ ನೀರಾಗ ಕಲ್ಲು ತೇಲ್ತಿತ್ತಂತ. ಬಹುತೇಕ ನೀವು ನೀರಾಗ ಒಂದು ಇಟ್ಟು ಕಲ್ಲು ಒಗೆದು ನೋಡ್ರಿ, ತೇಲ್ತಾವೇನು ನಮ್ಮ ಕಲ್ಲು? ತೇಲಂಗಿಲ್ಲ. ಆದರೆ ದೊಡ್ಡ ದೊಡ್ಡ ಮಹಾಬಂಡಿಗಲ್ಲ ಶ್ರೀರಾಮ ಜೈರಾಮ ಅಂತೇಳಿ ಅದರ ಮ್ಯಾಲ ಬರೆದು ಒಯ್ದು ಒಗದ್ರಂದ್ರೆ ಕಲ್ಲು ತೇಲ್ತಿದ್ವು ಅಂತ. ಹನುಮಂತ ಹನುಮಂತನ ಸೈನ್ಯ ಕೂಡಿಕೊಂಡು ಸೇತುವೆ ಕಟ್ಲಕತ್ತು. ರಾಮ ದೇವರು ತಿಳ್ಕೊಂಡ, ನನ್ನ ಸಲುವಾಗಿ ನನ್ನ ಭಕ್ತ ಸೈನ್ಯ ಎಲ್ಲ ಇದನ್ನು ಇಟ್ಟು ಹೈರಾಣಾಗ್ಲಕತ್ತಾರ, ಈ ಸೇತುವೆ ಕಟ್ಟುಗೋಸ್ಕರವಾಗಿ ಇಷ್ಟೆಲ್ಲ ಕಲ್ಲು ಒಗಿಲಕತ್ತಾರ, ಮತ್ತು ನಾರೇ ಯಾಕೆ ಸುಮ್ಮ ಕುಂದಿರಬೇಕು, ನಾರೇ ಯಾಕೆ ನೋಡ್ಕೋತ ಕುಂದಿರ್ಲಿ ಅಂತ ಇವನು ಒಂದು ರಾಮದೇವರ ದೊಡ್ಡ ಬಂಡಗಲ್ಲು ತೊಗೊಂಡು ಹೋಗಿ ಜಾಡಿಸಿ ಹಿಂಗೆ ನೀರಾಗ ಒಗದ, ಆ ಕಲ್ಲು ಟುಮುಕ್ಕನೆ ಮುಳುಗಿ ಬಿಡುತ್ತೆ. ಅವಾಗ ಇವನ ಕಲ್ಲು ಮುಣುಗುತ್ತು. ಆಗಿನ ಟೈಮದೊಳಗೆ ಆ ಹನುಮಂತ ಹನುಮಂತನ ಸೈನ್ಯ ಎಲ್ಲ ಕೂಡ್ಕೊಂಡು ನಗಲಕ್ಕೆ ಪ್ರಾರಂಭ ಮಾಡ್ತು, ನಗಲಕ್ಕೆ ಪ್ರಾರಂಭ ಮಾಡ್ತು. ಅವಾಗ ರಾಮದೇವ್ರ ತಾನ ಹನುಮಂತಗ ಹನುಮಂತನ ಸೈನ್ಯಕಪ್ಪ ಒಂದು ವಿನಂತಿ ಅದ, ನೀವು ನಗಬ್ಯಾಡ್ರಿ, ಹೇಳ್ರಿಪ್ಪ, ಏನಿಲ್ಲ, ನಾವು ಕಲ್ಲು ಒಗದೆವು, ನಮ್ಮ ಕಲ್ಲು ತೇಲ್ದು, ಆ ರಾಮದೇವರ ಕಲ್ಲು ಒಗದ ಅವನ ಕಲ್ಲು ಮುಳುಗ್ಯಾದ ಅಂತೇಳಿ ಮಂದಿ ಮುಂದೆ ಹೇಳಬ್ಯಾಡ್ರಿ, ಇದು ಒಂದೇ ವಿನಂತಿ. ರಾಮದೇವ್ರ ಹನುಮಂತಗಂದ. ಅವಾಗ ಅವ್ರಂದ್ರು, ಏ ನಾವು ಹೇಳವ್ರಿ ಅಂದ್ರೆ ಅವ್ರು. ಅವಾಗ ಇವ ಅಂದ, ನೋಡ್ರಿ ಹೇಳ್ಬ್ಯಾಡ್ರಿ ಹೇಳ್ಬ್ಯಾಡ್ರಿ, ಬ್ಯಾಡ ಹೇಳ್ಬ್ಯಾಡ್ರಿ, ಇಲ್ಲ ನಾವು ಹೇಳವ್ರಿ, ಎಟ್ಟಿದ್ರು ನೀವು ಮಂಗ್ಯಗಳೇ ಅಂದ ರಾಮ. ನೀ ಮಂಗ್ಯಾರೇನು ಕೋತಿಯರೇನು, ಒಟ್ಟು ನಾವು ಹೇಳವ್ರು. ಅವಾಗ ರಾಮ ಸಿಟ್ಟಿಗೆ ಬಂದಂದ, ನೀವು ಏನಾರ ಹೇಳ್ತೀರಿ ಅಂತಂದ. ಅವಾಗ ಹನುಮಂತ ಹನುಮಂತನ ಸೈನ್ಯ ಕೂಡಿ ಹೇಳ್ತೀಯಪ್ಪ, ನೀ ಒಗೆದಿರ್ತಕ್ಕಂಥ ಕಲ್ಲ, ನಮ್ಮ ಪ್ರಭು ರಾಮಚಂದ್ರ ಒಗೆದಿರ್ತಕ್ಕಂಥ ಕಲ್ಲ ಕೈಯಾಗಿ ಹಿಡಿಯತನ ಅಟ್ಟೆ ಅಂತಲೇ ಇತ್ತು, ತೆಳಗೆ ಒಗೆದ ಕೂಡಲೇ ಹೋಗಿ ನೀರಾಗಿ ಹ್ಯಾಂಗೆ ಮುಣುಗುತ್ತಲ್ಲ, ಆ ಜಗತ್ತೆ ಅಂತಕ್ಕಂಥದ್ದು ನಮ್ಮ ಪ್ರಭು ರಾಮಚಂದ್ರ ಕೈಯಾಗಿ ಹಿಡ್ದಾನ, ಅವ ಒಂದಿನ ಕೈ ಬಿಟ್ಟರೆ ಇದನ್ನು ನೀರಾಗಿ ಮುಣುಗುತ್ತದಂತ ಹೇಳ್ತೀವಿ ಒಂದು ಅವನ ಸೈನ್ಯ.
ಒಂದಿನ ನಮ್ಮ ಪ್ರಭು ರಾಮಚಂದ್ರ ಕೈ ಬಿಟ್ಟು ಅಂದ್ರೆ ಇದನ್ನು ನೀರಾಗ ಮುಣು ಮುಣುಗುತ್ತದಂತ ಹೇಳ್ತೀವಿ ಒಂದು ಹೊತ್ತು. ನೋಡ್ರಿ ಎಷ್ಟು ಮಜಾ ಇದ್ದಿರ್ಬೇಕಲ್ಲ. ರಾಮದೇವರ ಹೆಸರು ಬರೆದ ಕಲ್ಲ ತೇಲ್ತಿತ್ತು, ಅದೇ ರಾಮದೇವರು ಒಗದ ಕಲ್ಲು ಮುಣುಗುತ್ತು. ಎಷ್ಟು ಎಷ್ಟು ವ್ಯತ್ಯಾಸ ಇದ್ದಿರ್ಬೇಕ್ರಿ. ಬರೇ ರಾಮನ ನಾಮದೊಳಗೆ ಶಕ್ತಿ ಹಂಗೆ ಅಪಾರವಾದಂಥ ಶಕ್ತಿ. ಬರೇ ಆ ಕಲ್ಲಿನ ಮ್ಯಾಲ ಅವನ ನಾಮ ಬರೆದಾರ, ಅವನ ಅವನ ನಾಮ ಬರೆದು ಹಿಂಗೆ ಒಗದ್ರ ಕಲ್ಲು ತೇಲ್ತಿತ್ತಂದ್ರೆ ಅವನ ನಾಮ ನಾವು ನುಡಿದೇವು ಅಂದ್ರೆ ನಮ್ಮ ಜನ್ಮದೊಳಗಿನ ಪಾಪ ಹ್ಯಾಂಗೆ ತೊಳಿಲಿಕ್ಕಿಲ್ಲ, ತೊಳಿಲಿಕ್ಕಿಲ್ಲತ್ತೀರಿ, ತೊಳಿತದ ತೊಳಿತದ. ಅದಕ್ಕೆ ಹೇಳ್ತಾರೆ, ನೀ ಯಾಕೋ ನಿನ್ನ ಹಂಗೆ ಯಾಕೋ, ನಿನ್ನ ನಾಮದ ಬಲ ಒಂದು ಇದ್ದರೆ ಸಾಕು. ಅವನ ನಾಮದ ಬಲ ಇತ್ತಂದ್ರೆ ನಿಮ್ಮ ಜನ್ಮದೊಳಗೆ ಎಂದೇ ಏನೇ ಕೊರತೆ ಬರಲಿ, ಹೇ ರಾಮಚಂದ್ರ ನಮಗೆ ಇಂಥದ್ದು ಬಂದದ ಅಂತೇಳಿ ನೀವು ಅವನಿಗೆ ಕೂಗಿದ್ರಿ ಅಂದ್ರೆ ನಿಮಗೆ ಬಂದಿರತಕ್ಕಂಥ ಭವಬಾಧೆದ ಕಷ್ಟ ಅದನ್ನೆಲ್ಲ ಕಡಿಮೆ ಮಾಡಿಬಿಡ್ತಾನೆ. ಎಷ್ಟು ಎಷ್ಟು ಶಕ್ತಿ ಅದ ನೋಡ್ರಿ ರಾಮನ ನಾಮದೊಳಗೆ. ಅಷ್ಟೇ ಅಲ್ಲ, ಒಬ್ಬ ವಾಲೆ ಕೋಳಿ ಅಂತೇಳಿ ಬೇಡ ಹೋಗೋರಿಗೆ ಬರೆಯವ್ರಿಗೆ ಒಂದು ಕಾಡು ಅರಣ್ಯದೊಳಗೆ ಕುಂತು ದಾರಿ ಬಡಿತಿದ್ದ. ಯಾರ್ಯಾರು ದಾರಿ ಹೊಂಟು ಹೊಂಟ್ರಂದ್ರೆ ಅವರಿಗೆ ಜೀವ ಹೊಡೆಯೋದು, ಅವ್ರ ಬಲ್ಲಿ ಇದ್ದಿದ್ದು ಕಸ್ಗೋದು, ಅದನ್ನೇ ಒಯ್ದು ಹೆಂಡ್ರ ಮಕ್ಕಳು ಸಲುತ್ತಿದ್ದ. ಒಂದು ಜೀವ ಹೊಡೆದ ಅಂದ್ರೆ ಒಂದು ಹಳ್ಳ ಒಗಿತಿದ್ದ ರಂಜಣಿಗೆ ಒಳಗೆ. ರಂಜಣಿಗೆ ಅಂದ್ರೆ ಗೊತ್ತಾವಲ್ಲ, ಮಣ್ಣಿನ ಮಡಿಕೆ ಅಂತೇಳಿ ಅವಾಗ ರಂಜಣಿಗೆ ಅಂತೇಳಿ ಮಾಡ್ತಿರೋ. ಒಂದು ಜೀವ ಹೊಡೆದ ಅಂದ್ರೆ ಒಂದು ಕ ಹಳ್ಳ ಅದ್ರಾಗ ಒಗಿತಿದ್ದ. ಹಂಗೆ ಏಳು ರಂಜಣಿಗೆ ಹಳ್ಳ ತುಂಬಿದ್ದು, ಅಷ್ಟು ಜೀವ ಹೊಡೆದಿದ್ದ, ಅಷ್ಟು ಜೀವ ಹೊಡೆದಿದ್ದ. ಅಟ್ಟೆಲ್ಲ ಪಾಪ ಕಟ್ಕೊಂಡು ಕೂತಿದ್ದ. ಒಮ್ಮ ನಾರದ ಮಹರ್ಷಿಗಳ ಅಲ್ಲಿದೆ ಹಾಯ್ದು ಹೊಂಟಿರು. ನಾರದ ಮಹರ್ಷಿ ಹೋಗೋದು ನೋಡಿ ವಾಲ್ಯ ಕೋಳಿ ಓಡಿ ಬಂದ. ಏ ನಿಂದ್ರ ನೀ ಯಾವದಿ ಅಂದ. ಅವಾಗ ನಾರದಂದ, ನಾ ತ್ರಿಲೋಕ ಸಂಚಾರಿ ನಾರದ ದಿನಂದ. ನೀ ನಾರದ ಯಾಕಿರ್ಲಕ್ಕ, ನೀ ಯಾರು ಯಾಕಿರ್ಲಕ್ಕ, ಖರೆ ನಿನ್ನ ಬಲ್ಲಿ ಏನದ ಕೊಡು ಅಂದ. ಏ ನನ್ನ ಬಲ್ಲಿ ಏನೂ ಇಲ್ಲ ಅಂದ. ನಿನ್ನ ಬಲ್ಲಿ ಏನೂ ಇಲ್ಲ ಅಂತೇಳಿ ನೀನು ಕೊಡಲಿಲ್ಲ ಅಂದ್ರೆ ನಿನ್ನ ಜೀವ ಹೊಡಿತೀನಂದ. ಅವಾಗ ನಾರದ ಮಹರ್ಷಿಗಳು ಕೇಳಿದ್ರಪ್ಪ, ಇದು ಯಾತಕ್ಕಾಗಿ ಮಾಡ್ಲಕತ್ತಿ, ಇನ್ನೊಬ್ರಿಗೆ ಜೀವ ಹೊಡೆಯೋದು ಯಾದ ಎದರ ಎದಕ್ಕಾಗಿ ಮಾಡ್ಲಕತ್ತಿ? ಆವಾಗ ವಾಲ್ಯ ಕೋಡಿ ಹೇಳ್ತಾನ, ನನ್ನ ಹೆಂಡ್ರ ಮಕ್ಕಳ ಸಲುವ ಸಂಬಂಧ ನಾ ಇದನ್ನು ಮಾಡ್ಲಕತ್ತೀನಂದ. ಅವಾಗ ಎಷ್ಟರೇ ಮಾಡೀನಿ, ಎಷ್ಟರೇ ಜೀವ ಹೊಡೆದಿ ಅಂದಾಗ ಏಳು ರಂಜನಿಗೆ ಹಳ್ಳ ತುಂಬ್ಯಾವ, ಅಷ್ಟು ಜೀವ ನಾ ಹೊಡೆದಿನಂದ. ದೊಡ್ಡ ಮಹಾಪಾಪ ಮಾಡಿಯಲ್ಲೋ ನೀ ಅಂದ. ಹೇ ನಾ ಪಾಪ ಪುಣ್ಯ ಅದನ್ನು ನೀ ನನಗೆ ಹೇಳಬೇಡ, ಖರೆ ಮೊದಲು ನಿನ್ನ ಬಲ್ಲಿ ಏನದ ಅದನ್ನು ಕೊಡು, ಕೊಟ್ಟೆ ಅಂದ್ರೆ ಬಿಡ್ತೀನಿ, ಇಲ್ಲಾಂದ್ರೆ ನಿನ್ನ ಜೀವ ಹೊಡಿತೀನಿ ಅಂದ. ಅವಾಗ ನಾರದ ಮಹರ್ಷಿಗಳು ಅಂದ್ರೆ ಜೀವ ಹೊಡ್ಯಾಕತ್ತಿ ನನಗೆ ಒಂದು ಕೆಲಸ ಮಾಡಿ, ಏನದು ಹೇಳು. ಇಷ್ಟೆಲ್ಲ ಪಾಪ ಮಾಡಿಯಲ್ಲ ಹೆಂಡ್ರ ಮಕ್ಕಳ ಸಲುವಾಗಿ, ಆ ಮಾಡಿದ ಪಾಪದೊಳಗೆ ನಿನ್ನ ಹೆಂಡ್ರ ಮಕ್ಕಳ ಪಾಲು ತಗೋತಾರೇನೋ ಮನೆಗೆ ಹೋಗಿ ಕೇಳಿ ಬಾ.
ಅವಾಗ ಇವ ವಾಲ್ಯ ಕೋಳಿ ಅಂದ, ಇಟ್ಟು ಹೇಳಿ ನೀ ಪಾರಾಗಿ ಹೋಗ್ಬೇಕಂತ ಮಾಡಿ ಏನೋ ಮಗನ ಅಂದಿವ. ಇಟ್ಟು ಹೇಳಿ ಪಾರಾಗಿ ಹೋಗ್ಬೇಕಂತ ಮಾಡಿ, ನಾ ಹಂಗೆ ಹೋಗವ ಅಲ್ಲಂದ. ಮತ್ತೆ ಹಂಗೆ ಹೋಗ್ತಿ? ಒಂದು ಹಗ್ಗ ತೊಗೊಂಡು ನಿನ್ನ ಗಿಡಕ್ಕೆ ಕಟ್ಟಿ ಹೋಗ್ತೀನಿ, ಹೋಗಿ ಕೇಳಿ ಬರ್ತೀನಿ. ಅವ್ರ ಅಕಸ್ಮಾತ್ ಪಾಲು ತಗೋತೀನಿ ಅಂದ್ರೆ ನೀ ಇದ್ದಿದ್ದು ಕೊಟ್ಟು ಹೋದಿ ಚಲೋ ಆಯ್ತು, ಇಲ್ಲ ನಿನ್ನ ಜೀವ ಹೊಡಿತೀನಿ, ಅಷ್ಟೇ ಮಾಡಂದ, ಅಷ್ಟೇ ಮಾಡ. ಅವಾಗ ನಾರದ ಮಹರ್ಷಿಗಳಿಗೆ ದೊಡ್ಡ ಒಂದು ಆಲದ ಗಿಡಕ್ಕೆ ಹಗ್ಗ ಹಾಕಿ ಬಿಗದು ಹೋದ. ಹೋಗಿ ಮನ್ಯಾಗ ಹೆಂಡ್ತಿ ಕೂತೇಳು, ಅದರ್ದ ಏ ಏ ಯಾಕ್ರಿ? ಇಲ್ಲ, ನಾ ಎಷ್ಟು ದಿವಸ ನಿಮ್ಮ ಸಲುವಾಗಿ ನಾ ಎಷ್ಟೋ ಕೊಲೆ ಸುಲಿಗೆಗಳನ್ನು ಮಾಡಿ, ಎಷ್ಟೋ ದರುಡಿ ಮಾಡಿ ನಾ ತಂದು ನಿಮಗೆ ಉಪಜೀವನ ಸಾಧಿಸಿನಲ್ಲ, ಮತ್ತು ನಾ ಮಾಡಿದ ನನಗೆ ಪಾಪ ಬರ್ತದ, ಅದರೊಳಗೆ ನೀವು ಪಾಪ ತಗೋವ್ರೇನು ಇಲ್ಲ ಅಂತ ಕೇಳ್ದ. ಅವಾಗ ಅವರು ಹೆಂಡ್ರ ಮಕ್ಕಳಂದರು, ನೀ ಮಾಡಿದ ಪಾಪ ನೀ ಕಳಿ, ಅದು ನಮಗೆ ಸಂಬಂಧ ಇಲ್ಲ. ಯಾಕ ನಿನಗೆ ಕೊಲೆ ಸುಲಿಗೆ ಮಾಡಿ ತಂದು ಹಾಕತ್ತ ನಾವು ಹೇಳಿಲ್ಲ, ಇನ್ನೊಬ್ಬರ ಬಳಿ ದುಡ್ದು ತಂದು ಹಾಕಬೇಕಾಗಿತ್ತಲ್ಲ, ನಾವು ಇನ್ನೊಬ್ರು ಜೀವ ಹೊಡೆದು ತಂದು ಹಾಕಂದೇವನ ನಮಗೆ ಆ ಪಾಪ ನಮಗಲ್ಲ, ನೀ ಏನು ಮಾಡಿ ಅದು ನಿನ್ನ ಸಂಗಟ. ಅವಾಗ ಅಲ್ಲಿದೆ ಓಡಿ ಬಂದ ನಾರದ ಮಹರ್ಷಿಗಳ ಬಳಿ ಬಂದು ಕಾಲಿಗೆ ಬಿದ್ದು ಅಳ್ಳಕತ್ತ, ಗುರುಗಳೇ ನಂದು ದೊಡ್ಡ ಅಪರಾಧ ಆಯಿತು, ಕ್ಷಮ ಮಾಡ್ರಿ ತಂದೆ, ಮತ್ತು ಇಟ್ಟೆಲ್ಲ ನಾ ಪಾಪ ಮಾಡೀನಿ, ಈ ಪಾಪ ತೊಳ್ಕೊಬೇಕಾದ್ರೆ ನಾ ಏನು ಮಾಡ್ಬೇಕಂತೇಳಿ ಒಂದೇ ಸವನ ನಾರದ ಮಹರ್ಷಿ ಪಾದಕ್ಕೆ ಬಿದ್ದು ಅಳ್ಳಕತ್ತ. ಅವಾಗ ನಾರದ ಮಹರ್ಷಿಗಳು ಹೇಳ್ತಾರಪ್ಪ, ಈ ಪಾಪ ತೊಳ್ಕೊಳಕ್ಕೆ ಬರ್ತದಂದ. ಹ್ಯಾಂಗೆ ತೊಳ್ಕೊಬೇಕಂದ? ಏನಿಲ್ಲ, ರಾಮ ನಾಮ ಜಪಸ್ಸು ಹನ್ನೆರಡು ವರ್ಷ ದಿವಸ ರಾಮ ನಾಮ ನುಡಿದಿ ಅಂದ್ರೆ ನೀ ಮಾಡಿದ ಏಳು ರಂಜನಿಗೆ ಪಾಪ ಎಲ್ಲ ಕಡಿಗಾಗಿ ಹೋಗ್ತದೆ. ಏಳು ರಂಜನಿ ಪಾಪ ಅದನ್ನು ಕಡಿಗಾಗಿ ಹೋಗ್ತದೆ. ಅವಾಗ ಆಯ್ತು ಗುರುಗಳೇ ಅಂತೇಳಿ ಅವಾಗ ನಾರದ ಮಹರ್ಷಿ ಹಗ್ಗ ಕಟ್ಟಿದ ಬಿಚ್ಚಿ ಅವ್ರ ಪಾದಕ್ಕೆ ಬಿದ್ದು ಅವಾಗ ಹೋಗಿ ಒಂದು ಗಿಡದ ಬುಡಕ ಕೂತು ಆ ರಾಮ ರಾಮ ಅಲ್ಲಕ್ಕೆ ಬರಲಿಲ್ಲ, ಮರ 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 ಅನ್ಕೋತ ಕೂತ. ಹಿಂಗೆ ಹನ್ನೆರಡು ವರ್ಷ ಕೂತ ಮ್ಯಾಲೆಲ್ಲ ಹುತ್ತು ಬೆಳೆದು ಬಿಡ್ತು. ಅವಾಗ ನಾರದ ಮಹರ್ಷಿ ಹನ್ನೆರಡು ವರ್ಷ ಆದ ಬಳಕ ಒಮ್ಮೆ ಲೋಕ ಸಂಚಾರಕ್ಕೆ ಮತ್ತೊಮ್ಮೆ ಹೈದು ಹೊಂಟಿರು. ಅವ್ರಿಗೆ ಜ್ಞಾಪಕ ಬತ್ತು, ಹಿಂದೊಮ್ಮನ ಎಷ್ಟೋ ವರ್ಷದ ಹಿಂದೆ ಇಲ್ಲೊಂದು ಮನುಷ್ಯ ಕುಂದ್ರಿಸಿ ಹೋಗಿದ್ಯಾ, ಅವ ಎಲ್ಲಿ ಅದಾನ ಕಾಣಿಸಲ್ಲ ಏನಲ್ಲ ಅಂತ ಹೇಳಿ ಆ ಕಡೆ ಈ ಕಡೆ ಹುಡುಕ್ಯಾಡ್ಲಕತ್ತ, ಯಾಕಡೆ ಕಾಣಿಸ್ಲಿಲ್ಲ. ಮ್ಯಾಲೆಲ್ಲ ಹುತ್ತು ಬೆಳೆದಿತ್ತು. ಆ ಹುತ್ತಿಗೆ ಹೋಗಿ ಕಿವಿ ಕೊಟ್ಟು ಕೇಳ್ದ, ಆ ಹುತ್ತಿನೊಳಗೆ ಕೂತಿರ್ತಕ್ಕಂಥ ವಾಲೆ ಕೋಳಿ ರಾಮ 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 ಅಂತೇಳಿ ನುಡಿತಿದ್ದಂತ. ಅವಾಗ ಹುತ್ತೆಲ್ಲ ಒಡೆದು ಹುತ್ತೆಲ್ಲ ಒಡೆದು ಅವನಿಗೆ ಮ್ಯಾಲ ತೆಗೆದು ಹೇಳ್ತಾನ, ವಾಲೆ ಕೋಳಿ ನಿನ್ನ ಜನ್ಮ ಕಲ್ಯಾಣ ಆಯ್ತುವಪ್ಪ ಅಂದಾಗ ಆ ವಿಷ್ಣು ಪರಮಾತ್ಮ ಶ್ರೀರಾಮ ದೇವರ ಅವನಿಗೆ ಬಂದು ತಥಾಸ್ತಪ್ಪ ನಿನ್ನ ಭಕ್ತಿಗೆ ಮೆಚ್ಚಿನಿ ಹೇಳು ಅಂಥೇಳಿ ಅವಾಗ ಅವನಿಗೆ ಹುತ್ತಿನಂದ ಮ್ಯಾಲೆ ಎಬ್ಬಸದ. ಅವಾಗ ಮುಂದೆ ಅವನಿಗೆ ಜ್ಞಾನ ಉದಯ ಆಯಿತು. ವಾಲೆ ಕೋಳಿ ಹೋಗಿ ವಾಲ್ಮೀಕಿ ಋಷಿ ಆದ, ಋಷಿಗಳಿಗೆ ಗುರುವಾದ, ರಾಮ ಹುಟ್ಟುಕಿನ ಮುಂಚೆ ರಾಮಾಯಣ ಬರೆದಿಟ್ಟ.
ರಾಮ ಹುಟ್ಟುಕಿನ ಮುಂಚೆ ರಾಮಾಯಣ ಬರೆದಿಟ್ಟ. ಎಷ್ಟು ಎಷ್ಟು ಚಲೋದಲ್ರಿ, ಎಷ್ಟು ಚಲೋದಲ್ರಿ. ಏಕೋಚಿತ್ತ ಒಂದ ರಾಮನ ನಾಮ ನುಡಿದಿದ್ದಕ್ಕಾಗಿ ಏಳರ ಅಂಜಣಿಗೆ ಪಾಪ ತೊಳ್ಕೊಂಡಲ್ರಿ, ಏಳರ ಅಂಜಣಿಗೆ ಪಾಪ ತೊಳ್ಕೊಂಡಲ್ಲ. ಮತ್ತು ನಾವು ನೋಡಿದ್ರೆ ನಮ್ಮದು ಜನ್ಮದ ಪಾಪ ತೊಳಿತದಿಲ್ಲ, ತೊಳಿತದ ತೊಳಿತದ. ಆ ಭಗವಂತನ ನಾಮದೊಳಗೆ ಅಷ್ಟೊಂದು ಶಕ್ತಿ ಅದ, ಅದು ಸಾಮರ್ಥ್ಯ. ಅದಕ್ಕೆ ಹೇಳ್ತಾರೆ, ಮರೆಯದಿರು ಶ್ರೀ ಗುರುವಿನ ನಾಮ, ಕಳೆಯುವುದು ಪೂರ್ವ ಜನ್ಮದ ಕರ್ಮ. ತಿಳದು ತಿಳದು ಕೈ ಕಟ್ಟಿ ಕೂಡದಿರು ಸುಮ್ಮ, ಎಲ್ಲ ಬೇಕು ಈ ಕಲಿಯುಗದಿ ನಮ್ಮಯ ಜನ್ಮ. ನಂಬಿದವರ ಮನೆಯಲ್ಲಿ ಗುರು ಸಿದ್ಧರಾಮ. ಅವನ ನಾಮದ ಬಲ, ಅವನ ನಾಮದ ಶಕ್ತಿ, ಅವನ ನಾಮದ ಒಲವು ಎಂಥದ್ದು ಐತಿ ಅಂತ ಕೇಳಿದ್ರೆ ಹ್ಞೂ.
ಹಾ.